ಸ್ನೇಹಿತರೆ ನಮಸ್ಕಾರ, Digital Astra ಚಾನಲ್ಗೆ ನಿಮ್ಗೆಲ್ರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಸದ್ಯ ಕನ್ನಡಕ್ಕೆ ಮಾತ್ರ, ಕನ್ನಡಿಗರಿಗಾಗಿ ಮಾತ್ರ ಇರೋ ನಾಯಕ ನಟ ಯಾರು ಅಂತ ಹುಡುಕಿದ್ರೆ ಸಿಗೋದು ನಮಗೆ ಒಂದೇ ಹೆಸರು, ಅದು ಡಿ ಬಾಸ್ ದರ್ಶನ್. ಹೌದು, ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಬೇಕು ಅಂತ ಬೇರೆ ಹೀರೋಗಳು ಒದ್ದಾಡ್ತಿರೋ ಕಾಲದಲ್ಲಿ ಕನ್ನಡಿಗರಿಗಾಗಿ ಮಾತ್ರ ಎಕ್ಸ್ಕ್ಲೂಸಿವ್ ಸಿನಿಮಾ ಮಾಡ್ತಿರೋದು ಕೇವಲ ಇವರು ಮಾತ್ರ. ನನಗೆ ಕನ್ನಡವೇ ಮೊದಲು, ನಾನು ಬೇರೆ ಭಾಷೆ ಸಿನಿಮಾಗಳಲ್ಲಿ ನಟಿಸಲ್ಲ ಎಂದು ಕನ್ನಡಿಗರಿಗೆ ತಮ್ಮನ್ನು ಸಂಪೂರ್ಣ ಮೀಸಲಿಟ್ಟಿರುವ ಏಕೈಕ ನಾಯಕ ನಟ, ಮಾಸ್ ಹೀರೋ ಅಂದರೆ ಅದು ದರ್ಶನ್ ಮಾತ್ರ. ಈ ಹಿಂದೆ ಅಣ್ಣವರು ಇದೇ ರೀತಿ ಬೇರೆ ಭಾಷೆ ಸಿನಿಮಾದಲ್ಲಿ ನಟಿಸಲ್ಲ ಅಂದಿದ್ರು. ಅದೇ ಪ್ರವೃತ್ತಿಯನ್ನ ದರ್ಶನ್ ಕೂಡ ಮುಂದುವರಿಸಿದ್ದು ಬೇರೆ ಹೀರೋಗಳಿಗಿಂತ ಡಿ ಬಾಸ್ ಭಿನ್ನವಾಗಿ ಕಾಣ್ತಿದ್ದಾರೆ. ಈಗ box office Sultan, Dasa, challenging star Darshan, D boss ಎಂದು ಕರೆಸಿಕೊಳ್ಳೋ ದರ್ಶನ್ ಅವರ ಜೀವನ ನಾವು ನೀವು ಅನ್ಕೊಂಡಷ್ಟು ಸುಲಭ ಇದ್ದಿಲ್ಲ. ತಂದೆ ಹೆಸರಾಂತ ನಟ ಆಗಿದ್ರೂ ಕಷ್ಟದ ಹಾದಿಯಲ್ಲೇ ಬೆಳೆದು ಬದುಕು ಕಟ್ಟಿಕೊಂಡವರು ದರ್ಶನ್. ಹಾಲು ಮಾರಿ ಜೀವನ ಸಾಗಿಸಿದ್ರು ದರ್ಶನ್. ಲೈಟ್ ಬಾಯ್ ಆಗಿ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟು ಪಡಬಾರದ ಕಷ್ಟಪಟ್ಟು ಇಡೀ ಕರ್ನಾಟಕದ ಆಸ್ತಿಯಾಗಿ ಬೆಳೆದವರು ದರ್ಶನ್. ಎಸ್, ಬನ್ನಿ ದರ್ಶನ್ ಅವರ ಜೀವನದಲ್ಲಿ ನಡೆದ ರೋಚಕ ಘಟನೆಗಳು, ಕಷ್ಟದ ಜೀವನ ಹೇಗಿತ್ತು ಎಂಬುದನ್ನು ನೋಡೋಣ. ಅದಕ್ಕೂ ಮುನ್ನ ನಮ್ಮ Digital Astra ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಮಾಡಿ. ಹೊಸ ಹೊಸ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ದರ್ಶನ್ ಅವರು ಕನ್ನಡ ಸಿನಿಮಾ ರಂಗದ ಹೆಸರಾಂತ ಪ್ರತಿಭೆ ತೂಗುದೀಪ್ ಶ್ರೀನಿವಾಸ್ ಅವರ ಹಿರಿಯ ಪುತ್ರ. ಫೆಬ್ರವರಿ ಹದಿನಾರು ಸಾವಿರದ ಒಂಬೈನೂರ ಎಪ್ಪತ್ತೇಳರಂದು ಶಿವರಾತ್ರಿಯ ಪುಣ್ಯ ದಿನದಂದು ದರ್ಶನ್ ಜನಿಸ್ತಾರೆ. ಪೊನ್ನಂಪೇಟೆಯ ರಾಮಕೃಷ್ಣ ಸೇವಾಶ್ರಮದಲ್ಲಿ ತೂಗುದೀಪ್ ಶ್ರೀನಿವಾಸ್ ಮತ್ತು ಮೀನಾ ದಂಪತಿಯ ಹಿರಿಯ ಪುತ್ರನಾಗಿ ದರ್ಶನ್ ಜಗತ್ತನ್ನ ನೋಡ್ತಾರೆ. ಇವರ ಜನ್ಮನಾಮ ಹೇಮಂತ್ ಕುಮಾರ್. ಬಾಲ್ಯದ ವಿದ್ಯಾಭ್ಯಾಸ ಮುಗಿಸಿದ್ದೆಲ್ಲ ಮೈಸೂರಿನಲ್ಲೇ. ದರ್ಶನ್ ಅವರಿಗೆ ದಿವ್ಯಾ ಎಂಬ ಅಕ್ಕ, ದಿನಕರ್ ತೂಗುದೀಪ್ ಎಂಬ ತಮ್ಮ ಇದ್ದಾರೆ. ಎರಡ್ ಸಾವಿರದ ಮೂರರಲ್ಲಿ ಧರ್ಮಸ್ಥಳದಲ್ಲಿ ವಿಜಯಲಕ್ಷ್ಮಿ ಅವರನ್ನ ದರ್ಶನ್ ಕೈ ಹಿಡಿತಾರೆ. ದರ್ಶನ್ ಅವರಿಗೆ ವಿನೀಶ್ ಎಂಬ ಪುತ್ರ ಕೂಡ ಇದ್ದಾನೆ. ಇದು ದರ್ಶನ್ ಅವರ ಜೀವನದ ಸಂಕ್ಷಿಪ್ತ ಮಾಹಿತಿ. ದರ್ಶನ್ ಅವರು ಇಷ್ಟತ್ರ ಬೆಳೆಯುವುದಕ್ಕೂ ಮುನ್ನ ಅನೇಕ ಸವಾಲುಗಳನ್ನು ಎದುರಿಸಿದ್ದಾರೆ. ತಂದೆ ಖ್ಯಾತ ನಟ ಆಗಿದ್ರೂ ಕೂಡ ಅವರಿಗೆ ಯಾವುದೇ ಲಕ್ಸುರಿ ಸಿಕ್ಕಿಲ್ಲ. ಎಲ್ಲವನ್ನು ಕಷ್ಟಪಟ್ಟೆ ಕಠಿಣ ಶ್ರಮ ಹಾಕಿಯೇ ಪಡೆದಿದ್ದಾರೆ. ಹೌದು, ತೂಗುದೀಪ್ ಶ್ರೀನಿವಾಸ್ ಅವರು ಕಿಡ್ನಿ ವೈಫಲ್ಯದಿಂದ ಹಾಸಿಗೆ ಹಿಡಿದ್ರು. ಈ ವೇಳೆ ದರ್ಶನ್ ಅವರ ತಾಯಿ ಮೀನಾ ಮನೆಯೊಂದನ್ನು ಬಿಟ್ಟು ಎಲ್ಲವನ್ನೂ ಪತಿಯ ಚಿಕಿತ್ಸೆಗಾಗಿಯೇ ವ್ಯಯಿಸಿದ್ರು. ಅವರೇ ತಮ್ಮ ಪತಿಗೆ ಕಿಡ್ನಿಯನ್ನು ಕೂಡ ನೀಡಿದ್ರು. ಈ ವೇಳೆ ದರ್ಶನ್ ಕುಟುಂಬ ಪಟ್ಟ ಪರಿಪಾಟ್ಲು ಅಷ್ಟಿಷ್ಟಲ್ಲ. ಒಂದೊತ್ತಿನ ಊಟಕ್ಕೂ ಕಷ್ಟಪಡುವ ಪರಿಸ್ಥಿತಿ ಅವರಿಗೆ ಬಂದಿತ್ತು.
ಇದೇ ಸಮಯದಲ್ಲಿ ಪಾಲಿಟೆಕ್ನಿಕ್ ಓದುತ್ತಿದ್ದ ದರ್ಶನ್ ತಮ್ಮ ವಿದ್ಯಾಭ್ಯಾಸವನ್ನ ಅರ್ಧಕ್ಕೆ ನಿಲ್ಲಿಸಿದ್ರು. ಸಿನಿಮಾ ಕಡೆ ಬರಬೇಕು ಅಂತ ಶಿವಮೊಗ್ಗದ ಖ್ಯಾತ ರಂಗತಂಡ ನೀನಾಸಂಗೆ ಸೇರಿ ಆ್ಯಕ್ಟಿಂಗ್ ಟ್ರೈನಿಂಗ್ ತೆಗೆದುಕೊಳ್ಳೋಕೆ ಶುರು ಮಾಡಿದ್ರು. ಆದರೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ತೂಗುದೀಪ್ ಶ್ರೀನಿವಾಸ್ ಹಾರ್ಟ್ ಅಟ್ಯಾಕ್ನಿಂದ ಕೊನೆಯುಸಿರೆಳಿತಾರೆ. ಆಗ ಸಂಸಾರದ ನೊಗಸಾಗಿಸಲು ಮೀನಾ ಅವರು ಕೆಲ ಕಾಲ ಊಟದ ಮೆಸ್ಸನ್ನು ಕೂಡ ನಡೆಸ್ತಾರೆ. ದರ್ಶನ್ ಅವರು ಹಸು ಸಾಕಿ ಹಾಲು ಮಾರ್ತಾರೆ. ನೋಡಿ ಹೇಗಿದೆ ದರ್ಶನ್ ಬೆಳೆದ ಪರಿಸ್ಥಿತಿ. ಇನ್ನು ದರ್ಶನ್ ಅವರು ಸಿನಿಮಾ ರಂಗಕ್ಕೆ ಹೋಗೋದು ತಂದೆ ತೂಗುದೀಪ್ ಶ್ರೀನಿವಾಸ್ ಅವರಿಗೆ ಸುತರಾಮ್ ಇಷ್ಟ ಇದ್ದಿಲ್ಲ. ಯಾಕಂದ್ರೆ ಸಿನಿಮಾ ರಂಗದಲ್ಲಿ ತಾವು ಅನುಭವಿಸಿದ ಕಷ್ಟಗಳನ್ನ ತಮ್ಮ ಮಗ ಅನುಭವಿಸೋದು ಬೇಡ ಅಂತ ತೂಗುದೀಪ್ ಶ್ರೀನಿವಾಸ್ ಈ ನಿರ್ಧಾರಕ್ಕೆ ಬಂದಿದ್ರು. ಆದ್ರೆ ದರ್ಶನ್ ಹಠ ಮಾಡಿ ತಾಯಿಯ ಪ್ರೋತ್ಸಾಹದಿಂದ ನೀನಾಸಂ ಸೇರಿದ್ರು. ಅದಕ್ಕೂ ಮೊದಲು ಮೈಸೂರಿನ ಜಗನ್ಮೋಹನ್ ಪ್ಯಾಲೇಸ್ನಲ್ಲಿ ಒಂದು ನಾಲ್ಕೈದು ಬಾರಿ ಮಾಡ್ಲಿಂಗ್ ಕೂಡ ದರ್ಶನ್ ಮಾಡಿದ್ರು. ನೀನಾಸಂ ಬಳಿಕ ಸಿನಿಮಾ ರಂಗದಲ್ಲಿ ಅವಕಾಶಗಳನ್ನು ಹುಡುಕಿಕೊಂಡು ದರ್ಶನ್ ಬೆಂಗಳೂರಿಗೆ ಬರ್ತಾರೆ. ಆದರೆ ಅವಕಾಶಗಳು ಸಿಗದೆ ನಿರಾಸೆ ಆಗುತ್ತೆ. ಅಷ್ಟಕ್ಕೆ ದರ್ಶನ್ ಕುಗ್ಗಲ್ಲ. ಸಿನಿಮಾದಲ್ಲ ಏನಾದರೂ ಸಾಧನೆ ಮಾಡಲೇಬೇಕು ಅಂತ ಲೈಟ್ ಬಾಯ್ ಆಗಿ ಸ್ಯಾಂಡಲ್ವುಡ್ನಲ್ಲಿ ಕೆಲಸ ಆರಂಭಿಸ್ತಾರೆ. ಆಗ ಅವರು ಹಲವು ಅಪಮಾನಗಳನ್ನು ಎದುರಿಸ್ತಾರೆ. ಊಟಕ್ಕೆ ಕುಳಿತಿರುವಾಗ ಯೂನಿಟ್ನಲ್ಲಿ ಅವರ ಚೇರನ್ನು ಎಳಿತಾರೆ. ದರ್ಶನ್ ಅವರು ಬಿದ್ದು ಅನ್ನವೂ ಮಣ್ಣು ಪಾಲಾಗುತ್ತೆ. ಅವತ್ತೇ ದರ್ಶನ್ ಚಾಲೆಂಜ್ ಮಾಡಿದ್ರು ಅನ್ಸುತ್ತೆ, ಈ ಚೇರ್ ಎಳೆದ್ರಲ್ಲ, ಮುಂದೆ ಕನ್ನಡ ಸಿನಿಮಾ ರಂಗದ ಸಿಂಹಾಸನ ಏರ್ತೀನಿ, ಅವಾಗ ಏನ್ ಮಾಡ್ತೀರಿ ಅಂತ ಮನಸ್ಸಲ್ಲೇ ಶಪಥ ಮಾಡಿದ್ರು ಅಂತ ಕಾಣುತ್ತೆ. ಅದಾದ ಬಳಿಕ ಚಿತ್ರರಂಗದಲ್ಲಿ ಅಣಜಿ ನಾಗರಾಜ್ ಅವರ ಪರಿಚಯ ದರ್ಶನ್ಗೆ ಆಯಿತು. ಅಲ್ಲಿಂದ ದರ್ಶನ್ ಅವರ ಸಿನಿಮಾ ಗ್ರಾಫ್ ಕೂಡ ಏರ್ತಾ ಸಾಗ್ತು. ಮುಂದೆ ಖ್ಯಾತ ಛಾಯಾಗ್ರಾಹಕ ಹಾಗೂ ನಟಿ ರಕ್ಷಿತಾ ಅವರ ತಂದೆ ಬಿ ಸಿ ಗೌರಿಶಂಕರ್ ಅವರ ಬಳಿ ದರ್ಶನ್ ಅಸಿಸ್ಟೆಂಟ್ ಕ್ಯಾಮ್ರಾಮನ್ ಆಗಿ ಕೆಲಸ ಮಾಡ್ತಾರೆ. ಇದೆಲ್ಲ ಆಯಿತು. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಎಸ್ ನಾರಾಯಣ್ ಅವರು ತಮ್ಮ ಮಹಾಭಾರತ ಸಿನಿಮಾದಲ್ಲಿ ದರ್ಶನ್ ಅವರಿಗೆ ಅವಕಾಶ ಕೊಡ್ತಾರೆ. ನಂತರ ಡಿಟೆಕ್ಟಿವ್ ಚಂದ್ರಕಾಂತ್ ಎಂಬ ಸೀರಿಯಲ್ನಲ್ಲಿ ದರ್ಶನ್ ನಟಿಸ್ತಾರೆ. ಆದರೆ ದರ್ಶನ್ ಅವರು ಹೆಚ್ಚಾಗಿ ಗುರುತಿಸಿಕೊಂಡಿದ್ದು ಎಸ್ ನಾರಾಯಣ್ ಅವರ ಅಂಬಿಕಾ ಸೀರಿಯಲ್ನಲ್ಲಿ ನಟಿಸಿದ ಮೇಲೆಯೇ. ಡಬ್ಬಿಂಗ್ ಆರ್ಟಿಸ್ಟ್ ಆಗಿಯೂ ಕೂಡ ದರ್ಶನ್ ಕೆಲಸ ಮಾಡಿದ್ದಾರೆ. ಇನ್ನು ಕನ್ನಡ ಸಿನಿರಂಗದಲ್ಲಿ ದರ್ಶನ್ ಯುಗ ಸ್ಟಾರ್ಟ್ ಆಗಿದ್ದು ಎರಡ್ ಸಾವಿರದ ಎರಡರಲ್ಲಿ ಪಿ ಎನ್ ಸತ್ಯ ನಿರ್ದೇಶನದ ಮೆಜೆಸ್ಟಿಕ್ ಚಿತ್ರದ ಮೂಲಕ ದರ್ಶನ್ ಹೀರೋ ಆಗಿ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಡ್ತಾರೆ. ಆಗ ಈ ಬೇತಾಳನ ಹಾಕ್ಕೊಂಡು ಸಿನಿಮಾ ಮಾಡ್ತೀರಾ ಅಂತ ಗಾಂಧಿನಗರ ಮಾತಾಡಿತ್ತು. ಆದರೆ ಸಿನಿಮಾ ರಿಲೀಸ್ ಆದಮೇಲೆ ಜನರಿಂದ ಬಹಳ ದೊಡ್ಡ ಪ್ರತಿಕ್ರಿಯೆ ಸಿಕ್ಕಿದ್ದು ನೋಡಿ ಗಾಂಧಿನಗರವೇ ಸ್ತಬ್ಧವಾಗಿತ್ತು. ಹಲವು ಥಿಯೇಟರ್ಗಳಲ್ಲಿ ನೂರು ದಿನ ಈ ಚಿತ್ರ ಪೂರೈಸಿತು. ನಂತರ ಎರಡ್ ಸಾವಿರದ ಮೂರರಲ್ಲಿ ಪ್ರೇಮ್ ನಿರ್ದೇಶನದ ಕರಿಯ ಸಿನಿಮಾ ಭರ್ಜರಿ ಯಶಸ್ಸು ಕಂಡಿತು. ಮೊದಲ ಚಿತ್ರದಿಂದಲೇ ದರ್ಶನ್ ಮಾಸ್ ಹೀರೋ ಆಗಿ, ಆಕ್ಷನ್ ಹೀರೋ ಆಗಿ ಗಮನ ಸೆಳೆದ್ರು. ರಕ್ಷಿತಾ ಅವರ ಜೊತೆ ನಟಿಸಿದ ಕಲಾಸಿಪಾಳ್ಯ ಕೂಡ ಬಾಕ್ಸ್ ಆಫೀಸ್ನಲ್ಲಿ ಯಶಸ್ಸು ಕಂಡಿದೆ. ಎರಡ್ ಸಾವಿರದ ಏಳರಲ್ಲಿ ಉಪೇಂದ್ರ ಜೊತೆ ಅನಾಥರು ಸಿನಿಮಾದಲ್ಲಿ ದರ್ಶನ್ ನಟಿಸಿದ್ರು. ನನ್ನ ಪ್ರೀತಿಯ ರಾಮು ಸಿನಿಮಾದಲ್ಲಿ ಮನೋಜ್ಞ ಅಭಿನಯದ ಮೂಲಕ ಇಡೀ ರಾಜ್ಯದ ಗಮನವನ್ನ ದರ್ಶನ್ ಸೆಳೆದ್ರು. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹಾಗೂ ಕುರುಕ್ಷೇತ್ರದಲ್ಲಿ ನಟಿಸುವ ಮೂಲಕ ನಾನು ಐತಿಹಾಸಿಕ ಹಾಗೂ ಪೌರಾಣಿಕ ಪಾತ್ರಕ್ಕೂ ಸೈ ಎಂಬುದನ್ನು ತೋರಿಸಿಕೊಟ್ರು. ಸಂಗೊಳ್ಳಿ ರಾಯಣ್ಣ ಸಿನಿಮಾಗಾಗಿ ಫಿಲ್ಮ್ ಫೇರ್ ಬೆಸ್ಟ್ ಆಕ್ಟರ್ ಮತ್ತು ಕರ್ನಾಟಕ ರಾಜ್ಯ ಪ್ರಶಸ್ತಿಯನ್ನು ಕೂಡ ದರ್ಶನ್ ಪಡೆದಿದ್ರು. ಕುಚುಕು ಗೆಳೆಯರಾದ ಅಂಬರೀಷ್ ಮತ್ತು ವಿಷ್ಣುವರ್ಧನ್ ಅವರ ಮಗನ ಪಾತ್ರದಲ್ಲಿ ನಟಿಸಿದ ಕನ್ನಡದ ಏಕೈಕ ನಾಯಕ ನಟ ದರ್ಶನ್ ಆಗಿದ್ದಾರೆ. ಇನ್ನು ದರ್ಶನ್ ಅವರು ಸಿನಿಮಾವನ್ನು ಎಷ್ಟು ಪ್ರೀತಿಸ್ತಾರೋ ಅಷ್ಟೇ ಪ್ರಾಣಿ ಪಕ್ಷಿಗಳನ್ನು ಕೂಡ ಪ್ರೀತಿಸ್ತಾರೆ. ಅವರು ಬಾಲ್ಯದಿಂದಲೂ ಪ್ರಾಣಿಪ್ರಿಯ. ಕೆಲವೊಂದು ಸಾರಿ ಅಮ್ಮನ ದುಡ್ಡು ಕದ್ದು ಪಾರಿವಾಳ, ಮೀನುಗಳನ್ನು ಸಾಕಲು ಮನೆಗೆ ತರ್ತಿದ್ರಂತೆ. ಬೀದಿ ನಾಯಿಗಳನ್ನು ಮನೆಗೆ ತಂದು ಅವುಗಳಿಗೆ ರಟ್ಟಿನ ಮನೆ ಮಾಡಿ ಮಲಗಿಸ್ತಿದ್ರಂತೆ. ಪ್ರಾಣಿಗಳಿಗಾಗಿಯೇ ಹಲವು ಬಾರಿ ದರ್ಶನ್ ಶಾಲೆಗೆ ಚಕ್ಕರ್ ಹಾಕಿದ್ದು ಕೂಡ ಇದೆ. ಇನ್ನು ಚಿಕ್ಕ ವಯಸ್ಸಿನಲ್ಲಿ ದರ್ಶನ್ ಮೈಸೂರು ಝೂಗೆ ಭೇಟಿ ನೀಡಿದಾಗ ಹುಲಿಯನ್ನು ನೋಡಿಕೊಳ್ಳಲು ಅಲ್ಲಿನ ಸಿಬ್ಬಂದಿ ದರ್ಶನ್ಗೆ ನೀಡ್ತಿದ್ರಂತೆ. ಮೈಸೂರು ಝೂನಲ್ಲಿ ಹಲವು ಪ್ರಾಣಿಗಳನ್ನು ಕೂಡ ದರ್ಶನ್ ದತ್ತು ತೆಗೆದುಕೊಂಡಿದ್ದಾರೆ. ಮೈಸೂರಿನ ಟಿ ನರಸೀಪುರದ ಹತ್ರ ದರ್ಶನ್ ಅವರು ಫಾರ್ಮ್ ಹೌಸ್ ಹೊಂದಿದ್ದಾರೆ. ಅಲ್ಲಿ ಕುದುರೆ, ಹಸು ಸೇರಿ ಸುಮಾರು ನೂರ ಇಪ್ಪತ್ತಕ್ಕೂ ಹೆಚ್ಚು ಪ್ರಾಣಿಗಳನ್ನು ದರ್ಶನ್ ಸಾಕಿದ್ದಾರೆ. ಸಂಗೊಳ್ಳಿ ರಾಯಣ್ಣ, ಸಾರಥಿ ಮುಂತಾದ ಚಿತ್ರಗಳಲ್ಲಿ ತಮ್ಮ ಫಾರ್ಮ್ನ ಸಾಕು ಕುದುರೆ ಬಾದಲ್ ಮೇಲೆಯೇ ದರ್ಶನ್ ಸವಾರಿ ಮಾಡಿದ್ರು. ತಮ್ಮದೇ ಕುದುರೆ ಸ್ಟಾನ್ಲಿಯ ಚಿತ್ರವನ್ನ ದರ್ಶನ್ ಅಚ್ಚೆ ಕೂಡ ಹಾಕಿಸಿಕೊಂಡಿರೋದು ದರ್ಶನ್ ಅವರ ಪ್ರಾಣಿ ಪ್ರೀತಿಯನ್ನ ತೋರಿಸುತ್ತೆ. ಇದು ನೋಡಿ ದರ್ಶನ್ ಅವರ ಕಥೆ. ಖ್ಯಾತ ನಟರೊಬ್ಬರ ಮನೆಯಿಂದ ಬಂದರೂ ಹಲವು ಕಷ್ಟಗಳನ್ನು ದಾಟಿ ಸಿನಿಮಾ ರಂಗದಲ್ಲಿ ತಮ್ಮದೇ ಶ್ರಮದಿಂದ ಬೆಳೆದ ದರ್ಶನ್ ಅವರದ್ದು ನಿಜಕ್ಕೂ ಎಂಥವರನ್ನು ಇನ್ಸ್ಪೈರ್ ಮಾಡೋ ಕಥೆ. ಅವರಿಗೆ ಮತ್ತಷ್ಟು ಯಶಸ್ಸು ಸಿಗಲಿ ಎಂಬುದೇ ನಮ್ಮ ಆಶಯ. ಇದು Digital Astra ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗೆ Digital Astra ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಧನ್ಯವಾದ.